ಉರ್ದ ಬೇಳೆ ಬೊಕ ತಾರೈ, ಕಾಯಿ ಮುಂಚಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಪಾಡ್ದ್ ಒಂಜಿ ಸಲಾಡ್ ಲೆಕ್ಕ ಮಲ್ತಿನ. ಹಾಯ್ ಮಾತೆರೆಗ್ಲಾ ಗುಡ್ ಮಾರ್ನಿಂಗ್ ಪಂದ್ ಇನಿತ ವಿಡಿಯೋ ನಾನು ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚನೆ ಎನ್ನ ಚಾನಲ್ ನಿಕುಲು ಫಸ್ಟ್ ಟೈಮ್ ತೂಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜೆರ್ಡ ಸಬ್ಸ್ಕ್ರೈಬ್ಲ ಮಲ್ಪೆ, ಒಂಜಿ ಲೈಕ್ಲ ಮಲ್ಪೆ, ಕಾಮೆಂಟ್ ಮಲ್ಪೆ, ಶೇರ್ ಮಲ್ಪೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪೆ. ಇನಿ ಎಂಕಲೆಗ್ ಕೊರಲ್ ಕಟ್ರೆಗ್ ಫಸ್ಟ್ ನಮನ ದೇವಸ್ಥಾನಡ್ ಕೊರಲ್ ಕಟ್ಟುವೆರ್. ಅಂಚ ಐಡ್ದ್ ಬೊಕ್ಕ ನಮ ಕೊರಲ್ ಕಂತುದು ಇಲ್ಲಡ್ ಕಟ್ಟುನು. ಅಂಚ ಇನಿ ಎಲ್ಲೂರು ದೇವಸ್ಥಾನಡ್ ಕೊರಲ್ ಕಟ್ಟರೆ ಹೆಚ್ಚಿನ ವರ್ಷ ಚೌತಿದಾನಿ ಇಪ್ಪುಂಡು. ಪೋಯಿ ವರ್ಷಲ ಐತ ದುಂಬಾನಿ ಇತ್ತು, ಈ ಸರ್ತಿಲ ಐತ ದುಂಬುದ ದಿನ ಉಂಡು. ಅಂಚ ಚೌತಿದಾನಿ ಇಜ್ಜಿ ಇನಿ ಕೊರಲ್ ಕಟ್ರೆಗ್. ಅಂಚ ಕೊರಲ್ ಕಟ್ಟುನ ವ್ಲಾಗ್ ಮಲ್ಪುಗ ಪಂದ್ ಯಾನ್ ಸ್ಟಾರ್ಟ್ ಮಲ್ದೆ. ಅಂಚನೆ ನಿಕುಲ್ಲ ಒಂದು ವಿಡಿಯೋನ ಕಂಟಿನ್ಯೂ ತೂದು ಸಪೋರ್ಟ್ ಮಲ್ಪುಲೆ ಪಂದ್ ವಿಡಿಯೋನ ಸ್ಟಾರ್ಟ್ ಮಲ್ತೊಂದುಲ್ಲೆ.
ಉಂದು ದಾದ ಗೊತ್ತುಂಡೆ ಬಚ್ಚಿರೆ ಬೊಕ ಬಜ್ಜೈನ್ ಉಗ್ಗೆಲ್ಗ್ ಪಾಡ್ದ್ ಉಗ್ಗೆಲ್ ಇಡ್ದ್ ಪಾಯಸ ಮನ್ಪರೆಗ್ ನೀರ್ ಕಂಡ್ರೆ ಇಪ್ಪುಂಡು. ಐಕ್ ಉಗ್ಗೆಲ್ ಪಾಡೊಡು. ಉಂದು ಉಗ್ಗೆಲ್ ಪಾಡ್ನ ಇಂಚನೆ ಬೂರೊಡು ಮರಂಕೆನೆ ಕಬ್ಬೆ ಬೂರ್ರೆ ಬಲ್ಲಿ. ಕಬ್ಬೆ ಬೂರ್ಂಡ ಎಡ್ಡೆ ಅತ್ತಿಗೆ. ಅಂಚ ಉಂದೆನ್ ಪಾಡ್ದಿತ್ತೆ ಉಗ್ಗೆಲ್ಗ್. ಎಂಕುಲು ಪಾಯಸ ಮಲ್ಪುನ ಕರಟ್ ನೀರ್ ಪತೊಂದು ಬತ್ತ್ ದಿಕ್ಕೆಲ್ಗ್ ದೀವೊಡು.
ನಮನ ಕೊರಲ್ ಕಟ್ಟುದಾಯಿ ಬೊಕ ಒರಿನ ವಸ್ತುನು ಮಾಡದ ಮಿತ್ತ್ ದಕ್ಕುವ ನಮ ಉಂದೆನ್. ಗಂಟೆ ಆಂಡ್ 12:15. ಇತ್ತೆನ್ನ ಪೂರ ಅಟಿಲಾಂಡ್. ಅಟಿಲಾದ್ ಇತ್ತೆ ಜಸ್ಟ್ ಒಂಜಿ 2 ನಿಮಿಷ ಆಂಡ್ ಪೂರ ಕೆಲಸ ಆದ್. ಅಂಚ ಇತ್ತೆ ಚೂರು ಕುಲ್ದಿನಿ. ಬೊಕ್ಕ ಯಾನ್ ಒರ್ಂಬ ಬಗ್ಗೆ ಕೈಪ್ ಮಲ್ತೆ. ಮಲ್ಪುಜಿ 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 ಪಂದ್ ಸುಮಾರು ಬಗ್ಗೆ ಆಂಡ್. ಒಂಜೊಂಜಿ ಒಂಜೊಂಜಿ ಮಲ್ಪನಗ ಒರ್ಂಬ ಬಗ್ಗೆ ಆಂಡ್. ಅಂಚನೆ ಐನ್ ಏಲ್ ಒರ್ಂಬ ಅಂಚ ಪೂರ ಮಲ್ಪುನತೆ. ಅಂಚನೆ ಈ ಸರ್ತಿ ಒರ್ಂಬ ಬಗೆತ ಕೈಪ್ ಮಲ್ತೆ. ಏನ ಮಲ್ದೆಂದ ನಿಕಲೆಗ್ ತೋಜಾವೆ. ಅಂಚನೆ ಮೂಲು ತೂಲೆ ರಿದ್ವಿ ಬೈದಿನಿ ನೀಡೆಗ್. ರಿದ್ವಿ ದಾನಿ ಬತ್ತಿ ನೀರು ದಾನಿ ಬತ್ತೀನಿ ಗೊತ್ತಿಜ್ಜಿ. ತುಲೆ ರಿದ್ವಿ ಹಾಯ್ ಮಲ್ಪ್ಲೆ. ಈರ್ ಹಾಯ್ ಮಲ್ಪುಲೆ ಇಜ್ಜ? ಮಲ್ಪ್ಲೆ ಹಾಯ್ ಮಲ್ಪ್ಲೆ. ಇರ್ನ ಪಾಯಸ ಮಲ್ತಾಂಡ ಇಲ್ಲಡ್ ಏನ್ ಮಲ್ತೀನಿ ಪಾಯಸ?
ಮಾಮಿ.
ಮಾಮಿ ಬೊಕ್ಕ? ಅವು ಏನು ಬೊಕ್ಕ ತೂಪೆ ಇರ್ ಪನ್ನೆ. ಹಾಂ ಹಾಂ ಅತ್ ಪಾಯಸ ಏರ್ ಮಲ್ತೀನಿ ಪನ್ಲೆ?
ಮಾಮಿ.
ಹಾಂ ಬೊಕ್ಕ ಕೈಪು ಏರ್ ಮಲ್ತೀನಿ?
ಕೈಪು.
ಕೈಪಿಜ್ಜಿನಿ ಇರ್ ಸುಳ್ಳು ಪನ್ಪಿನಿ. ಕೈಪು ಏನೇ ಪನ್ಲೆ? ಹಾಂ ರಿದ್ವಿ ತುಲೆ ಉಂದೆಟ್ ಬಿಸಿ ಉಲ್ಲೆರ್ ಅಂಚಾದ್ ಪಾತೆರ್ರೆಗ್ ರೆಡಿ ಇಜ್ಜೆರ್. ಇಜ್ಜಿಂದಾಂಡ ಪಾತೆರ ಬರ್ತೇನೆ ನಿಗಲ್ನೊಟ್ಟುಗು. ಇನಿ ತುಲೆ ಅಲೆ ಅಲೆ ಪೋಂಡ್ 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 ಪೋಂಡು. ಅಂಚಾದ್ ರಿದ್ವಿ ಬಾರಿ ಬಿಸಿ. ಉಂದು ಉರ್ದ ಬೇಳೆ ಬೊಕ ತಾರೈ ಕಾಯಿ ಮುಂಚಿ ಕೊತ್ತಂಬರಿ ಸೊಪ್ಪು ಉಪ್ಪು ಪಾಡ್ದೊಂಜಿ ಸಲಾಡ್ ಲೆಕ್ಕ ಮಲ್ತಿನ. ಉಂದು ತೆಕ್ಕರೆದ ತಲ್ಲಿ ಕೊರಲ್ ಕಟ್ನೆಗ್ ನಮ ಮಲ್ಪುವನೆ. ಉಂದು ತಿಮರೆದ ಚಟ್ನಿ. ತಿಮರೆದ ಚಟ್ನಿ ಗ್ರೀನ್ ಆತುಜತೆ ತಿಮರೆ ಮಸ್ತ್ ಎಂಕ್ ತಿಕ್ಕುದಿತ್ತುಜಿ ಅಂಚಾದ್ ಕಲರ್ ಚೇಂಜ್ ಉಂಡಾತೆ. ಉಂದು ಬೆಂಡೆ ಆಜಾದಿನ ಅಂಬಡೆ ಪಾಡ್ದ್ ಬೆಂಡೆ ಆಜಾದಿನ. ಉಂದು ನುರ್ಗೆ ತೊಪ್ಪು ಟೊಮೆಟೊ ನೀರುಳ್ಳಿ ಪೂರ ಪಾಡ್ದ್ ಒಂಜಿ ಸ್ಪೆಷಲ್ ಆದ್ ಮಲ್ದೆ ನುರ್ಗೆ ತೊಪ್ಪುದಂದು. ಉಂದು ಏನಡ ಈಸೆ ವರ್ಷಡ್ ತರಕಾರಿ ಇಜ್ಜಿ ಇಲ್ಲಡ್ ದಾಲ. ಎಂಕುಲು ಕೊರಲ್ ಕಟ್ನೆಕ್ ಹೆಚ್ಚಾದ್ ಪಿದಯ್ಡ್ ತರಕಾರಿ ಕನ್ಪಿನ ಕಮ್ಮಿ ಇಲ್ಲಡ್ ಇತ್ತಿನನೆ. ಅಂಚಾದ್ ಒಂಜಿ ಪೀರೆ ಎಂಕ್ ತಿದ್ದಿ ಕೊರಿಯೆರ್. ಅಂಚ ಒಂಜಿ ಪೀರೆಗ್ ಬಟಾಟೆ ಪಾಡ್ದ್ ಒಂಜಿ ಸುಕ್ಕದ ಲೆಕ್ಕ ಮಲ್ತೆ ಆಜಾದಿನಿ. ಉಂದು ತೌತೆ ಕೊದ್ದಿಲ್, ಕೊರಲ್ ದೀತಿನ ತೌತೆದ ಕೊದ್ದಿಲ್. ಉಂದು ದಾದ ಗೊತ್ತುಂಡೆ ಪತ್ರಡ್ಡೆ, ತೇವುದ ಪತ್ರಡ್ಡೆ. ತೇವು ಪತ್ಪೆ ಕೈಪು ಪಾಯಸ.
ಎನ್ನ ಒಂದು ವ್ಲಾಗ್ ನಿಗಲಿಗೆ ಇಷ್ಟ ಆಂಡ ಒಂಜಿ ಲೈಕ್ಲ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲೆರ್ಂಡ ಸಬ್ಸ್ಕ್ರೈಬ್ ಸಪೋರ್ಟ್ ಮಲ್ಪುಲೆ ಪಂದ್ ಇನಿತ ವಿಡಿಯೋ ನೀಡೆಗೆ ಎಂಡ್ ಮಲ್ತೊಂದುಲ್ಲೆ. ಆಯ್ನತ್ ಶೇರ್ ಮಲ್ತೊಂದಿಪ್ಪುಲೆ. Okay, bye.